ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಹುರುಳಿ ಪಾಯಸನ ಮಾಡೋದನ್ನ ಹೇಗಂತ ಹೇಳ್ಕೊಡ್ತೀನಿ. ತುಂಬಾ ಸುಲಭ. ಹಾಗೆ ಈ ಹುರುಳಿಕಾಳನ್ನು ನಾವು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ, ಈ ರೀತಿಯಾಗಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಆ್ಯಕ್ಚುಲಿ ಈಗ ಹುರುಳಿಕಾಳು ಪಾಯಸ ಮಾಡಲಿಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಕಪ್ ಆಗುವಷ್ಟು ನಾನು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಇದನ್ನು ಫ್ರೈ ಮಾಡಿಲ್ಲ ಇವಾಗ. ಮೊದಲಿಗೆ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಹೀಗೆ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ, ನೋಡ್ಕೊಂಡು ತೊಗೋಬೋದು. ಹಾಗೆ ಏಲಕ್ಕಿ, ಹಾಗೆ ಸ್ವಲ್ಪ ಅಕ್ಕಿನ ತೊಗೊಂಡಿದ್ದೀನಿ. ಇವಾಗ ಏನು ಮಾಡ್ಕೋಬೇಕಂದ್ರೆ ನಾವು ಈ ಹುರುಳಿಕಾಳನ್ನು ಫ್ರೈ ಮಾಡ್ಕೋಬೇಕು. ಮೊದಲಿಗೆ ಒಂದು ಪ್ಯಾನ್ನ ಇಟ್ಕೊಂಡು ಅದನ್ನು ಸಣ್ಣ ಉರಿಯಲ್ಲೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಚಟಪಟ ಅಂತ ಉರಿಯೋ ತನಕ ಫ್ರೈ
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಈ ಹುರುಳಿಕಾಳನ್ನು ನಾವು ತಿನ್ನೋದ್ರಿಂದ ಕಾಲ್ಗೆಂಟು ನೋವು ಇರುತ್ತೆ ನೋಡಿ, ಅದು ಕೂಡ ಮಾಯವಾಗುತ್ತೆ. ಹೇಳ್ತಾರೆ ನೋಡಿ, ಕುದುರೆಗೆ ಓಡಲಿಕ್ಕೆ ಮೊದಲು ಹುರುಳಿಕಾಳನ್ನ ಕೊಡ್ತಾ ಇದ್ರಂತೆ, ಹುರುಳಿಕಾಳನ್ನ ಬೇಯಿಸಿ ಕೊಡ್ತಾ ಇದ್ರಂತೆ. ಆವಾಗ ಅವು ತುಂಬ ಸ್ಟ್ರಾಂಗಾಗಿ ಓಡ್ತಾ ಇದ್ವಂತೆ. ಅದೇ ರೀತಿಯಾಗಿ ನೀವು ಹುರುಳಿಕಾಳು ತಿನ್ನೋದ್ರಿಂದ, ಹಾಗೆ ಕಿಡ್ನಿಯಲ್ಲಿ ಸ್ಟೋನ್ ಇದ್ದಾವಾಗ ಇದನ್ನ ಹುರುಳಿಕಾಳನ್ನು ಬೇಯಿಸಿ ತಿನ್ನೋದ್ರಿಂದನೂ, ಆ ರಸ ತಿನ್ನೋದ್ರ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದರಲ್ಲಿ ತುಂಬಾ ಔಷಧಿ ಅಂಶ ಇರೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ನಾವು ಈ ರೀತಿ ಎಲ್ಲ ಮಾಡ್ಕೊಂಡು ತಿಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಈ ರೀತಿ ನೋಡ್ಬೋದು ನೀವು, ಇಷ್ಟು ಕೆಂಪಗಾಗೋ ತನಕ ಹುರ್ಕೊಳ್ಬೇಕು. ಹುರ್ಕೊಂಡಾದಮೇಲೆ ನಾವು ಇದನ್ನು ಒಂದು ಪ್ಲೇಟಿಗೆ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ ಆಗ್ತಾ ಇರಲಿ. ಈ ಕಡೆ ನಾನು ಸ್ವಲ್ಪ ಅಕ್ಕಿನ ತೊಗೊಂಡಿದ್ದೆ ನೋಡಿ, ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಅಂದರೆ ಜಾಸ್ತಿ ಹೊತ್ತು ಫ್ರೈ ಆಗೋದು ಬೇಡ, ಇದು ಒಂದು ಸ್ವಲ್ಪ ಹೊತ್ತು ಬಿಸಿ ಇರೋದ್ರಿಂದ ಬೇಗ ಫ್ರೈ ಆಗಿಬಿಡತ್ತೆ. ಇವಾಗ ನೋಡಿ ಇಷ್ಟು ಫ್ರೈ ಆಗಿದೆ. ಇವಾಗ ಇದನ್ನು ನಾವೇನು ಮಾಡಬೇಕಂತ ಅಂದರೆ ಇದನ್ನು ಕೂಡ ಒಂದು ಪ್ಲೇಟಿಗೆ ಎಷ್ಟನ್ನೇ ತೊಗೊಂಡಿಟ್ಕೋಬೇಕು. ಇವಾಗ ಇದನ್ನು ತೊಗೊಂಡು ಬೇರೆ ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಏನು ಮಾಡಬೇಕಂದ್ರೆ ನಾವು ಇದನ್ನ ಹುರುಳಿಕಾಳನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ನೋಡಿ, ತಣ್ಣಗಾಗೋ ತನಕ ಬಿಟ್ಕೊಂಡಿದ್ವಿ ನೋಡಿ, ಅದನ್ನು ಮಿಕ್ಸಿಯಲ್ಲಿ ಒಂದು ಸಲ ಹಾಕಿ ಒಂದು ಸಲ ಮಿಕ್ಸಿ ಇದು ಮಾಡಿದರೆ ಸಾಕು. ಒಂದೇ ಸಲ, ಅಂದರೆ ಜಾಸ್ತಿ ನೈಸ್ ಆಗಬಾರ್ದು, ಇದು ತರಿ ತರಿ ಅಂದರೆ ಅರ್ಧ ಕಟ್ಟಾಗಬೇಕು, ಅಲ್ಲಿ ತನಕ ಇದು ಮಾಡ್ಕೋಬೇಕು. ಇವಾಗ ಇದನ್ನು ನೀಟಾಗಿ ವಾಶ್ ಮಾಡಿ ಕುಕ್ಕರಲ್ಲಿ ನಾವೊಂದು ನಾಲ್ಕು ವಿಸಿಲ್ ಕುಗ್ಸ್ಕೋಬೇಕು. ನಾಲ್ಕು ಅಥವಾ ಐದು ವಿಸಿಲ್ ಕುಗ್ಸಿ ಒಂದು ಸ್ವಲ್ಪ ಮೆತ್ತಗಾದರೆ ಚೆನ್ನಾಗಿರುತ್ತೆ. ಅಂದರೆ ನಾಲ್ಕು ಮೂರು ವಿಸಿಲ್ ಕುಗ್ಸಿದ್ವಿ ಅಂದರೆ ಸ್ವಲ್ಪ ಅದು ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಇವಾಗ ಇದನ್ನು ಒಂದು ನಾಲ್ಕು ವಿಸಿಲ್ ಕುಗ್ಸೋಣ. ಹಾಗೆ ನಾನು ಆ ಕಡೆ ಬೇಯ್ತಾ ಇರಲಿ, ಈ ಕಡೆ ನಾನು ತೆಂಗಿನಕಾಯಿ ತುರಿನ ರುಬ್ಕೊಂಡು ಬರಬೇಕು. ಅದಕ್ಕೋಸ್ಕರ ತೆಂಗಿನಕಾಯಿ ಒಂದು ಕಪ್ ತೆಂಗಿನಕಾಯಿನ ಹಾಕಿದ್ದೀನಿ. ಹಾಗೆ ಅಕ್ಕಿನ ಫ್ರೈ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದರೆ ಏನಾಗುತ್ತೆ ಅಂದರೆ ದಪ್ಪ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಅದಕ್ಕೊಂದು ಸ್ವಲ್ಪ ಹಾಕಿದ್ದೀನಿ. ಹಾಗೆ ನಾನು ಏಲಕ್ಕಿನ ಸಿಪ್ಪೆ ತೆಗೆದು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀರು ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಂಡು ನೈಸಾಗಿ ನುಣ್ಣಗೆ ರುಬ್ಕೊಬರಬೇಕು. ಇದನ್ನು ಯಾವುದೇ ಕಾರಣಕ್ಕೂ ನಾವು ಕಾಯಿ ಹಾಲನ್ನ ತೆಗೆಯೋದು ಬೇಡ, ಇದೇ ರೀತಿ ಡೈರೆಕ್ಟಾಗಿ ಹಾಕಿದರೆ ಸಾಕು. ಇವಾಗ ನೋಡಿ ನಾನು ಇದನ್ನ ಬೇಯಿಸ್ಕೊಂಡು ಬಂದಿದ್ದೆ ನೋಡಿ ಹುರುಳಿಕಾಳನ್ನು, ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಕಾಯಿ ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ನೀರಿಗೆ ಹದ ಬೇಕು ನೋಡಿ ಅಷ್ಟು ನೀವು ಹಾಕ್ಕೋಬೋದು. ಇಷ್ಟೇ ಹಾಕೋಬೇಕು ಅಷ್ಟೇ ಹಾಕೋಬೇಕಂತಿಲ್ಲ, ಭಾಳ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಹಾಕ್ಕೋಬೋದು. ಇವಾಗ ನೋಡಿ ಈ ಥರ ಇದಾಗ್ತಾ ಇರ್ಬೇಕಾದ್ರೆ ಇದು ಸ್ವಲ್ಪ ಹೊತ್ತು ಕುದಿಬೇಕು. ಇವಾಗ ನಿಮ್ಗೆ ನಾನು ನೀರನ್ನ ಇದ್ರ ಮಿಕ್ಸಿ ಜಾರಲ್ಲಿ ಸ್ವಲ್ಪ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಇವಾಗ ಇದೊಂದು ಸ್ವಲ್ಪ ಹೊತ್ತು ಕುದೀಲಿ. ಕುದ್ದಾದಮೇಲೆ ಏನು ಮಾಡಬೇಕಂದ್ರೆ ನಾವು ಇದಕ್ಕೆ ಬೆಲ್ಲನ ಸೇರಿಸ್ಕೋಬೇಕು. ಸ್ವಲ್ಪ ಬಿಸಿ ಆಗಬೇಕು, ಸಡನ್ನಾಗಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನೋಡಿ ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ನಾನು ಒಂದು ಕಪ್ಪಿಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅಂದರೆ ನಾನು ನೀರು ಬೆಲ್ಲನ ತೊಗೊಂಡಿರೋದ್ರಿಂದ ಅದಕ್ಕೆ ಒಂದು ಕಪ್ಪಿಗೆ ಒಂದು ಕಪ್ ಸಾಕಾಗುತ್ತೆ. ನಿಮ್ಗೆ ಜಾಸ್ತಿ ಇನ್ನೂ ಸ್ವೀಟ್ ಬೇಕನ್ನೋರು ಇನ್ನೂ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಉಪ್ಪು ಹಾಕಬೇಕು, ಚಿಟಿಕೆಯಷ್ಟು ಉಪ್ಪು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಹಾಕಿ ಆದಮೇಲೆ ನೀವು ಯಾವ ಏನೂ ಬೇಕಂತಿಲ್ಲ, ನಿಮಗೆ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರನ್ನ ಬೇಕು ಆ್ಯಡ್ ಮಾಡ್ಬೋದು, ಬಿಟ್ಟರೆ ಮತ್ತೇನು ಹಾಕೋದು ಬೇಡ. ತುಂಬಾ ಚೆನ್ನಾಗಾಗುತ್ತೆ ಇದು. ಇದು ಇದನ್ನು ನೀವು ಬೇಕಾದರೆ ಡೈರೆಕ್ಟಾಗಿಯೂ ಕುಡಿಬೋದು, ಇಲ್ಲಾಂದರೆ ಈ ಥರ ಹಂಚಿನ ದೋಸೆ, ಇದಕ್ಕೆ ನಾವು ಹಂಚಿನ ದೋಸೆ ಅಂತೀವಿ, ಮಂಗಳೂರು ಕಡೆ ಎಲ್ಲ ಕಪ್ಪ ರೊಟ್ಟಿ ಅಂತಾರೆ. ಇದ್ರ ಜೊತೆ ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thanks for watching.